ಮಮ್ಮಿ, ನೀ ಬಂದು ಭಾಳ ಚಲೋ ಕೆಲಸ ಮಾಡ್ದಿ ನೋಡು. ಇಲ್ಲ ಅಂದಿದ್ರಿಕಿ ಹುರಿದು ಮುಖ ಬಿಡ್ತಿದ್ಲ ನನಗ. ಯವ್ವ ಯವ್ವ, ಎರಡು ದಿನ ಕಳಿಬೇಕಂದ್ರ ನನಗ ರಗಡ್ ರಗಡ ಆಗ ಹೋತ್ ನೋಡು.
ಹ್ಮ್ ನೀ ಅವತ್ತ ಅಳ್ಕೋತ ಫೋನ್ ಹಚ್ಚಿದಲ್ವಾ, ನನ್ ಮನಸ್ಸು ತಡಿಲೇ ಇಲ್ಲ ನೋಡು. ಅದಕ್ಕ ನಿಂತ ಕಾಲ್ ಮೇಲೆ ಓಡ್ ಬಂದ್ಬಿಟ್ಟೆ. ಯವ್ವ, ಈಕಿ ಇಷ್ಟ ಹೆಚ್ಚಿನ ಕೆದಾಳಂತನ ಗೊತ್ತಿರ್ಲಿಲ್ಲ ನೋಡು.
ಹೋಗ್ಲಿ ಬಿಡು ಮಮ್ಮಿ, ಈಗ ಯಾಕ ನಾನು ಸುದ್ದಿಗೆ ಬಂದಿಲ್ಲ, ತನ್ನ ಪಾಡಿಗೆ ತಾನೇನ ಕೆಲಸ ಮಾಡ್ಕೊಂತ ಹೊಂಟ.
ಬೀಗ್ರ ಏನ್ರಿ ಬೀಗ್ರ, ನಾಷ್ಟ ಮಾಡಿದ್ರಿ? ಹ್ಮ್ ಆಗೇತ್ರಿ. ಸೀತಾ ಹಾಕೊಟ್ಲ, ತಿಂದ್ ಬಂದ ಕುಂತೆ ನೋಡ್ರಿ. ನಿಮ್ದಾತೇನ್ರಿ? ನಮ್ದು ಆಗೇತ್ರಿಪ್ಪ. ಅದ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆರಾಮಿಲ್ರಿ, ಹಂಗಾಗಿ ಅಲ್ಲೇ ಲಕ್ಷ ಬಾಳ ಕೊಡಾಕತ್ತೇನ್ರಿ ನಾನು. ಏನು ತಪ್ಪದು ತಿಳ್ಕೊಬ್ಯಾಡ್ರಿ. ಇರ್ಲಿ ಬಿಡ್ರಿಪ್ಪ, ಏನ್ ಆಗಂಗಿಲ್ಲ. ಬೀಗ್ರ, ಅದ ಮತ್ತ ನೀವು ದವಾಖಾನಿಗೆನ ತೋರಿಸೋಣ ಅಂತ ಅನ್ನಕತ್ತಿದ್ರಲ್ರಿ, ದೊಡ್ಡ ದವಾಖಾನಿಗ ಅಣ್ಣಾರ ಹತ್ರ ಕೇಳಿದ್ರೇನ್ರಿ? ಅದು ಬೀಗ್ರ, ಹಾ ಅದು ನಾ ಫೋನ್ ಹಚ್ಚಿದೆ ರೀ. ಅವರು ಹೊರಗಿಂದ ಎಷ್ಟಾಗದಾರಲ್ಲ, ಸರಿ ಹತ್ತಾಕತಿಲ್ರಿ. ಹ್ಮ್ ಸರಿ ಹತ್ತಾಕತಿಲ್ರಿ.
ಅಂದ್ರೆ ರೀ ಅತ್ತಿ, ನಮ್ಮ ಅಪ್ಪರ ಮೀಟಿಂಗ್ ಒಳಗೆ ಅದು ಇರ್ತಾರಲ್ಲ, ಅವ್ರಿಗೆ ಅಲ್ಲೇ ಸ್ವಿಚ್ ಆಫ್ ಮಾಡಿಬಿಟ್ಟಿರ್ತಾರ್ರಿ, ಮೊಬೈಲ್ ಆನ್ ಮಾಡಕ್ ಕೊಡೋಂಗಿಲ್ಲ. ಹಾಗಾಗಿ ಫೋನ್ ಹತ್ತಿಲ್ರಿ. ನಾನು ಮೆಸೇಜ್ ಹಾಕೇನ್ರಿ, ಸ್ವಿಚ್ ಆನ್ ಆದ ಕೂಡಲೇ ಮೆಸೇಜ್ ನೋಡ್ತಾರ ನಮ್ಮ ಅಪ್ಪರ, ಆವಾಗ ಹೊಳ್ಳಿ ನನಗೆ ಫೋನ್ ಹಚ್ತಾರ ತಗೋರಿ, ಅವಾಗ ನಾ ಮಾತಾಡ್ತೇನೆ.
ಓ ಹಂಗೇನ್ವಾ? ಹ್ಮ್ ಆತ್ ತಗೋ, ಒಂದಿಟ್ಟು ದೌಡ ಫೋನ್ ಮಾಡಂತ ಹೇಳುವ ಅವ್ರೀಗ. ಯಾಕಂದ್ರ ಪಾಪ ನಿಮ್ಮ ಮಾವ ಬಾಳ್ ನರಳಾಡಕತ್ತಾರ, ನೋಡಕ್ ಆಗವಲ್ದು. ಏ ನೀವ್ ಅದ್ರ ಚಿಂತೆ ಬಿಡ್ರಿ, ನಾನು ನಮ್ಮ ಮನೆಯವ್ರ ಕಡೆಯಿಂದ ಫೋನ್ ಬರ್ಕ ಕಾಯಕತ್ತೆ ನೋಡ್ರಿ. ಒಂದ ಫೋನ್ ಬರ್ಲಿ, ಮೊದಲ್ ಮಾತಾಡೋದ ಅಣ್ಣಾರ್ ಬಗ್ಗೆ. ಒಂದ್ ಚಲೋ ದವಾಖಾನಿಗೆ ಅವ್ರನ್ನ ಅಡ್ಮಿಟ್ ಮಾಡಿ ತೋರ್ಸ್ಬಿಟ್ರ ನಾವ್ ಆರಾಮಾಕೆ, ನಿರಾಳಾಕೆ. ಅಷ್ಟ್ ಮಾಡಿ ಪುಣ್ಯ ಕಟ್ಕೊಡ್ರಿ ಬೀಗ್ರ.
ಯಪ್ಪ ಗೌಡಪ್ಪ, ಏನಾತ್ಪ ನಿಂಗ? ಎಂತ ಗಟ್ಟು ಮುಟ್ಟಿದ್ಯಪ್ಪ ನೀನು? ಯಾರಪ್ಪ ನಿನಗೆ ಎಣ್ಣೆ ಚಲ್ಲಿ ಬೀಳಿಸ್ದವ್ರು?
ಯಾರ್ರೀ ಬೀಗ್ರ ಇವ್ರು ಹಿಂಗ್ ಮಾತಾಡಕತ್ತಾರ?
ಹೌದ್ರಿ ಅತ್ತಿ, ಯಾರ್ರಿ ಇವ್ರು? ಫಸ್ಟ್ ಟೈಮ್ ಕೇಳಾತೇನಿ ಇವ್ರು ಹಿಂಗೆ ಮಾತಾಡಕತ್ತಿದ್ದ.
ನನ್ಗನ್ಸಿದ ಮಟ್ಟಿಗ ಇವ್ರು ಬಂದವ್ರ ನಿಮ್ಮ ಮಾವನ್ ದೊಡ್ಡವ್ ಇರ್ಬೇಕು. ಅಕ್ಕಿನೂ ಹಿಂಗ ಜೋರ್ ಬಾಯ್ ಮಾಡ್ಕೊಂಡ ಬರ್ತಾ. ಇವ್ರಿಗೆ ಯಾರ್ ಸುದ್ದಿ ಮುಟ್ಟಿಸಿರ್ಬೇಕು? ಎಣ್ಣೆ ಚಲಿದ್ರ ಮೇಲೆ ಬಿದ್ದು ಸೊಂಟ ಮುರ್ದೈತಿ ಅಂತ ಹೇಳಿ.
ಇನ್ಯಾರು, ಆಕಿ ಸೀತಾನ ಇರ್ತಾಳ ನೋಡ್ರಿ.
ಹಾ ಹೌದ್ ಹೌದು, ಅಕ್ಕಿ ಸೀತಾನ ಇರ್ತಾ. ಸೀತಾ, ಏ ಸೀತಾ,
ಏನ್ರಿ ಅತ್ತಿ?
ಅವ್ರ ದೊಡ್ಡವಗ ಫೋನ್ ಹಚ್ಚಿ ಹೇಳ್ದಕ್ಕಿ ನೀ ಏನ ನಿಮ್ಮ ಮಾವ ಹಿಂಗಾಗಿದ್ದ?
ಯಾ ದೊಡ್ಡವ ರೀ?
ನಿಮ್ಮ ಮಾವನ್ ದೊಡ್ಡವ.
ನಂಗೇನು ಗೊತ್ತಿಲ್ಲ ಬಿಡ್ರಿ, ನಾ ಏನು ಫೋನ್ ಹಚ್ಚಿಲ್ಲ.
ನಿಂದೆಲ್ಲ ನಾಟಕ ಗೊತ್ತೈತವ, ಎಲ್ಲ ಮಾಡೋದೆಲ್ಲ ಮಾಡಿ ಮಳ್ಳಿ ಮಳ್ಳಿ ಮಂಚ ಕಾಲ್ ಎಷ್ಟು ಅಂದ್ರ ಮೂರು ಮತ್ತೊಂದು ಅಂದ್ರಂತ ಆ ಜಾತಕಿ ನೀನು. ಹೋಗೋಳ, ನಿಮ್ಮ ಮಾವಗ ಏನ್ ಬೇಕು ಏನ್ ಬೇಡ ನೋಡಿ ಕೊಡಕತ್ತಿಲ್ಲ ಟೈಮ್ ಸರಿಯಾಗಿ.
ಹ್ಞೂ ರೀ ಅತ್ತಿ, ಅದ ರೀ, ಅವ್ರಿಗ ಅಡುಗೆ ಮಾಡ್ಕೊಡಾತಿದ್ದೆ ರೀ ಈಗ.
ಹೋಗ ಅತ್ತಿರಿ, ಈಗ ಬಂದ್ರಿ, ಆರಾಮದಿರಿ, ಬರ್ರಿ ಒಳಗ.
ಅದೆಲ್ಲ ಇರ್ಲಿ, ನನ್ನ ಮಗ್ಗ ಎಣ್ಣೆ ಚಲ್ಲಿ ಬೀಳಿಸ್ದವ್ರು ಯಾರು?
ಇಲ್ಲೇ ಈಕಿ ಅದಾಳ್ ನೋಡ್ರಿ ಇಲ್ಲಿ ಹಿಂದ, ಈಕಿ ಕೆಂಪು ಸೀರೆಕಿ ಸೀತಾ ಅಂತ ಹೇಳಿರಿ, ನನ್ ಸಣ್ಣ ಸೊಸಿರಿ. ಅಕ್ಕಿಗ್ರಿ ನಾ ಬೀಳ್ಬೇಕಾಗಿತ್ತ, ಅದಕ್ಕೆ ಎಣ್ಣೆ ಚೆಲ್ಲಾಳ. ಆ ತಪ್ಪಿ ನಿಮ್ ಮಗ ಹೊಂಟಿದ್ರಲ್ಲ, ಅವ್ರು ಬಿದ್ಬಿಟ್ಟಾರ ನೋಡ್ರಿ.
ಹೌದ್ ಹೌದ್ರಿ ಅಮರ, ಈಕಿನ ರೀ ಈ ಎಲ್ಲ ಈ ಎಣ್ಣೆ ಚಲ್ಲಿ ಮಾವ ಬೀಳಂಗ್ ಮಾಡಿದ್ದು. ಓ, ನೀನ ಏನವ ಮಾಡಿದ್ದದನ್ನ? ಇರ್ಲಿ ಇರ್ಲಿ, ಅಂದಂಗ ನಿನಗೆ ಹೆಂಗ್ ಗೊತ್ತು ಆಕಿ ಎಣ್ಣೆ ಚಲ್ಲಾಳ ಅಂತ ಹೇಳಿ? ಅದು ರೀ.
ಇಲ್ರಿ ಅತ್ತಿರಿ, ಅದು ಈಕಿನ ಅಲ್ರಿ ಅಡಿಗೆ ಮಾಡಕಿ. ಈಕೇನ್ ಮನೆಗೆ ಒಂದೇನು ಅಡಿಗೆ ಕೆಲಸ ಮಾಡೋಂಗಿಲ್ರಿ.
ಏನ ಯಾರು ಅಡ್ಗೆ ಕೆಲಸ ಮಾಡ್ತಾರ, ಯಾರು ಅಡ್ಗೆ ಕೆಲಸ ಮಾಡಂಗಿಲ್ಲ, ಏನ ಆಕಿ ಈಕಿ?
ಅಂದ್ರಿ ರೀ ನನ್ ದೊಡ್ಡ ಸೊಸಿನ ರೀ ಏನು ಕೆಲಸ ಮಾಡೋಂಗಿಲ್ರಿ.
ಈಕಿ ನನ್ ಸಣ್ಣ ಸೊಸೆ ಅದಲ್ರಿ ಸೀತಾ, ಈಕಿನ ರೀ ಮನ್ಯಾಗಿಂದ ಎಲ್ಲಾ ಕೆಲಸ ಮಾಡಾಕಿ, ಮತ್ತ ಅಡಿಗೆ ಮನಿ ಪಾರುಪತ್ಯ ವಹಿಸ್ಕೊಂಡಾಕಿ, ಮತ್ತ ಅಡಿಗೆ ಮನ್ಯಾಗಿಂದ ಎಣ್ಣೆ ಈಕಿನ ಕೈಯಾಗ ಇರ್ತೈತಿಲ್ಲ, ಈಕಿನ ಚಲ್ದಕ್ಕಿರಿ.
ಹ್ಮ್ ಏನಾರ ಇರ್ಲಿ, ಎಂತ ಗಟ್ಟುಮುಟ್ಟಿದ್ದ ನನ್ ಮಗ. ಏನು ಆ ಮನ್ಯಾಗ ಮೂರ್ ಜನ ಹೆಣ್ಮಕ್ಳಿದ್ರು ನನ್ ಮಗ ಬೀಳಾರ್ದಂಗ ತಡ್ಯಾಕ ಯಾರಿಂದನೂ ಆಗ್ಲಿಲ್ಲನ? ಎಂತ ಹೆಣ್ಮಕ್ಳದಿರ ಏನ್ವಾ ನೀವು? ಎಣ್ಣೆ ಎಲ್ ಚಲ್ಬೇಕು ಎಲ್ ಚಲ್ಬಾರ್ದು ಗೊತ್ತಾಗಂಗಿಲ್ಲನ? ಯಾರ ಎಣ್ಣೆ ಅದು ಚಲ್ತಾರನ ಕಾಲಾಗ ಅಡ್ಯಾಡ ಜಗದಾಗ ಅಡ್ಗಿಗೆ ಅದು ಉಪಯೋಗಿಸ್ಕೊಂತಾರವ, ಹೊರಗ್ ಬೀಳ ಅಂತದ್ ಏನೈತದ? ಯಾರಂತ ಗೊತ್ತಾಗ್ಲದ, ಒಬ್ಬೊಬ್ರು ಸೊಂಟನ ಮುರಿತೇನ್ ನಾನು.
ಅಮ್ಮರ ಅದು ಈಕಿನ ರೀ ಸೀತಾನ ಬೆಳೆಸಿದ್ರಿ, ನಮ್ಗೇನ್ ಗೊತ್ತಿಲ್ರಿ.
ನೀನ ಈ ಶಾರವನ್ ದೊಡ್ಡ ಸೊಸಿದ ಅವು ಅದಲ್ಲ, ಅಂದ್ರೆ ದೊಡ್ಡ ಬಿಗ್ತಿ.
ಹ್ಮ್ ಹ್ಮ್ ಹ್ಞೂನ್ರಿ ಹ್ಞೂನ್ರಿ, ನಾವ ಬಾಳ್ ಶ್ರೀಮಂತ ಇದೇವಲ್ಲ, ಅದಕ್ಕ ನಿಮಗ ನನ್ನ ಹೆಸರು ನೆನಪೈತದಲ್ರಿ, ಅಂದ್ರ ನಾನು ಇವ್ರದ ಬೀಗ್ತಿ ಅಂತ ಹೇಳಿ.
ಹಂಗೇನಿಲ್ವಾ, ಮದ್ವ್ಯಾಗ ನಿಂದು ಜಬರ್ದಸ್ತ್ ಜೋರ್ದಾರ್ ನಡೆದ್ ಬಿಟ್ಟಿತ್ತಲ್ಲ, ಅದಕ್ಕ ನೆನ್ಪದಿದ್ದೀನಿ ನನಗ್. ಎಲ್ಲದನ್ವ ನನ್ ಮಗ?
ರೂಮ್ನಾಗ ಮಕ್ಕೊಂಡಾರ್ರಿ. ಬರ್ರಿ ನಾಷ್ಟಾ ಅದು ಮಾಡುವಂತ್ರಿ, ಮಾಡಿ ಆಮೇಲೆ ಹೋಗುವಂತ್ರಿ.
ಏನದ್ಯಾ ನೀನ? ನನ್ ಮಗ ನಡ ಮುರ್ಕೊಂಡಲ್ಲಿ ಮಕ್ಕೊಂಡೈತಿ, ನಾಷ್ಟ ಮಾಡ್ಲೆ ನಾನು? ನಿನ್ನೆ ಅವ ಫೋನ್ ಹಚ್ಚಿ ಹೇಳ್ದಂಗಿಂದ ನನಗ ತಡ್ಯಾಕ ಆಗವಲ್ದು. ನಿನ್ನೆ ಸುಟು ಕೂಳ ತಿಂದಿಲ್ಲ ನಾನು. ನಂದ ಪ್ರೀತಿ ಮಗ ಅದು. ನಮ್ ತಂಗಿ ಸತ್ತಾಗದು ಆರ್ ತಿಂಗಳು ಕೂಸಿತ್ತು. ಅವಾಗಿಂದ ಜೋಪಾನ ಮಾಡ್ದಕ್ಕಿ ನಾನು. ಅವಂಗೂ ನನ್ ಮೇಲೆ ಅಷ್ಟೇ ಜೀವ, ನಂಗೂ ಅವನಂದ್ರ ಬಾಳ ಜೀವ. ಮೊದಲು ಹೋಗಿ ನೋಡ್ಕೊಂಡ್ ಬರ್ತೇನವ, ಅದಕ್ಕೇನಾರ ಆದ್ರ ನನಗ ಸಮಾಧಾನನ ಇರಂಗಿಲ್ಲ. ಎಷ್ಟು ದಿವಸ ಆಗಿತ್ತು ಬರ್ಬಕ್ ಬರ್ಬಕ್ ಅಂತಂದ ಹೇಳಿ ಅನ್ಕೊಳಕತ್ತಿದ್ದೆ, ಇವತ್ತು ಕೂಡ ಬಂತು. ಅದು ಇಂಥ ಪರಿಸ್ಥಿತಿ ಒಳಗ್ ನೋಡ್ಬೇಕಾತ್ ನಾನು ಅವನ್ನ. ನಿನ್ ಮದ್ವೆ ಮಾಡ್ಕೊಟ್ಟಾಗಿಂದ ಅಂತೂ ಅವನೇನು ಸುಖದಿಂದ ಇಲ್ ಬಿಡುವ.
ಅಯ್ಯರಿ ಅತ್ತಿ, ಹಂಗ್ಯಾಕ್ ಮಾತಾಡ್ತೀರಿ? ಚಲೋನ ನೋಡ್ಕೊಳಕತ್ತೇನ್ರಿ ನಾನು.
ಗೊತ್ತೈತ್ ತಗೋ ನೀನ್ ಎಷ್ಟು ಚಲೋ ನೋಡ್ಕೊಳಕತ್ತಿದ್ದಿ ಅಂತಂದ್ ಹೇಳಿ. ಅವ ಬಿದ್ದಾನ, ಅವ್ನ ಕಡೆ ಇರೋದ್ ಬಿಟ್ಟು ನೀನು ಇಲ್ಲಿ ಬಂದು ಮಾತು ಹೇಳ್ಕೊಂಡ್ ಕುಂತಿದ್ದಿ.
ಇಲ್ರಿ ಅತ್ತಿರ, ಇಷ್ಟು ತನಕ ಅಲ್ಲೇ ಇದ್ದೆ ರೀ, ಆದ್ರ ಇವ್ರು ಬೀಗ್ರ ನಾಷ್ಟಾ ಅದು ಮಾಡ್ಯಾರಿಲ್ಲ ಅಂತ ಹೇಳಿ ಕೇಳ್ಕೊಂಡ್ ಬರಾಕ್ ಬಂದಿದ್ದೆ ರೀ.
ನೋಡ, ನಿನಗ ಗಂಡನ ಮೇಲಿನ್ಕಿಂತ ಬೀಗ್ರ ಮೇಲೆ ಜಾಸ್ತಿ ಪ್ರೀತಿ ಬಂದಂಗೈತಿ. ಗಂಡಗ್ ಆರಾಮಿಲ್ಲ, ಅವ್ನ್ಗೇನ್ ಬೇಕು ಬೇಡ ನೋಡ್ಕೊಂಡ್ ಅಲ್ಲಿ ಕೊಡ್ಕೊಂತ ಕುಂದ್ರೋದ್ ಬಿಟ್ಟು ಇವ್ರನ್ನ ಉಪಚಾರ ಮಾಡಕ್ ಬಂದ. ಮಾಡ ಬೇಡ ನಂಗಿಲ್ಲ, ಎಂತ ಟೈಮ್ನಾಗ ಮಾಡ್ಬೇಕು ಅಂತ ಟೈಮ್ನಾಗ ಮಾಡ್ಬೇಕು. ಈ ಟೈಮ್ನಾಗ ನೋಡ್ಕೊಳಕ್ ನಿನ್ ಸಣ್ಣ ಸೊಸಿ ಅದಾಳ, ನಿನ್ ದೊಡ್ಡ ಸೊಸಿ ಅದಾಳ, ಅವ್ರಿಗಿರ್ಲಾರದು ನಿನಗೇನ?
ಅದು ಆತ್ರಿ, ಇವ್ರು ನಮ್ಮ ಮನೆಯವ್ರ ದೊಡ್ಡ ಆಸ್ಪತ್ರೆಗೆ ಏನ ಸೇರಿಸ್ತೇನೆ ಅನ್ನಕತ್ತಿದ್ರಿ, ಅದಕ್ಕೆ ಏನಾತಂತ ಹೇಳಿ ಕೇಳಾಕ್ ಬಂದಿದ್ದೆ ರೀ.
ಹ್ಮ್ ಹಂಗ ಹೇಳ. ಒಂದಿಟ್ಟು ಗಂಡನ ಮೇಲೆ ಕಾಳಜಿ ತಗೋ. ಬರೀ ದೊಡ್ಡ ಸೊಸಿ ದೊಡ್ಡ ಸೊಸಿ ಸಣ್ಣ ಸೊಸಿ ಸಣ್ಣ ಸೊಸಿ ಅಂತ ಹೇಳಿ ಜಗಳ ಮಾಡೋದ, ಮುಂದ್ ಮುಂದ್ ಹೋಗಿ ಅವತ್ಕೊಂಡ್ ಕುಂದ್ರೋದ ಮಾಡ್ಬೇಡ. ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಕ್ ಹೋಗ್ಬೇಡ.
ಏ ಇಲ್ರಿಪ್ಪ, ನಾನೇನ್ ಹಂಗೇನ್ ಮಾಡಕತ್ತಿಲ್ರಿ, ಇಬ್ರು ನಂದ್ ಎರಡ್ ಕಣ್ಣ್ ಅಂತ ತಿಕ್ಕೊಂಡೇನ್ರಿ.
ಹ್ಮ್ ಹ್ಮ್ ಗೊತ್ತೈತ್ ತಗೋ, ಒಂದ್ ಕಣ್ಣಿಗ್ ಬೆಣ್ಣಿ ಒಂದ್ ಕಣ್ಣಿಗ್ ಸುಣ್ಣ.
ಇಲ್ರಿಪ್ಪ, ಬೇಕಂದ್ರ ಕೇಳ್ರಿ ನೀವ.
ಹೌದ್ರಿ ಅಮ್ಮಾರ, ನಮ್ಮ ಅತ್ತಿರದಾರಲ್ರಿ ಅವ್ರು ಬಾಳ್ ಚಲೋ ರೀ. ಇಬ್ರಿಗೂ ಅಷ್ಟ ಚಂದ ನೋಡ್ಕೊಂತಾರ್ರಿ, ಒಂಚೂರು ತಾರತಮ್ಯ ಮಾಡಂಗಿಲ್ರಿ.
ಏ ಹೌದ್ ಬಿಡ್ರಿ, ಇಂಥ ಬೀಗ್ರು ಸಿಗ್ಬೇಕಂದ್ರ ನಾವು ಪುಣ್ಯ ಮಾಡೇವ್ರಿ.
ಹ್ಮ್ ಹ್ಮ್ ನೋಡಿದ್ರೆ ಗೊತ್ತಾಕೇತಿ, ಒಂದ್ ಸೊಸಿಗ ಕೆಲ್ಸಕ್ಕೆ ಹಚ್ತಾಳಂತ, ಇನ್ನೊಂದ್ ಸೊಸಿ ಏನು ಕೆಲಸ ಮಾಡಂಗಿಲ್ಲ ಅಂತ. ಗೊತ್ತೈತ್ ತಗೋ ನಿಮ್ಮ ಮನಿ ಹೆಂಗ್ ನಡ್ಸಾಕತ್ತೀರಿ ಅಂತ ಹೇಳಿ. ಮೊದ್ಲು ನನ್ನ ಮಗಗ್ ಮಾತಾಡ್ಸ್ಕೊಂಡ್ ಬರ್ತೇನೆ, ಆಮೇಲೆ ನಿಮ್ ಕೈ ತಗೋತೇನೆ.
ಏ ಸೀತಾ ನಿಂತಲ್ಲ ಹೋಗ, ಗುಂಡಾನೆ ಅಜ್ಜಿ ಬಂದಾಳ, ಹೋಗಕ್ಕೆ ಏನಾರ ನಾಷ್ಟ ಅದು ಮಾಡ್ಕೊಂಬಾ, ಇಲ್ಲಾಂದ್ರ ನೋಡು ಹರ್ದ ಹರಿ ಪಲ್ಯನ ಮಾಡ್ತಾ.
ಹ್ಞೂ ರೀ ಅತ್ತಿ. ಏನ್ರಿ ಅತ್ತಿ ಇದು ಒಂಥರ ಬಾಂಬ್ ಬಾಂಬ್ ಸಿಡಿದವ್ರಗತನ ಮಾತಾಡ್ ಹೋಗ್ಬಿಟ್ಲಲ್ಲ.
ಯವ್ವಾ ಸುಮ್ನಿರ, ಆ ಅಜ್ಜಿ ಇರೋ ತನಕ ನೀವೇನು ಜಾಸ್ತಿ ಮಾತಾಡಕದು ಹೋಗ್ಬೇಡ್ರಿ. ಪ್ರೀತಿ, ನೀನು ಒಂದಿಟ್ಟು ಕೆಲಸ ಅದು ಮಾಡುವ, ಇಲ್ಲಾಂದ್ರ ಮುದಿಕೈತಲ್ಲ ಬಾರಿ ಚಾಲು ಐತಿ.
ಏ ಅವ್ರೇನ್ ಮಾಡ್ತಾರ ಬಿಡ್ರಿ ಅತ್ತಿ, ಈ ಮನಿಗ ನೀವ ಹಿರಿಯಾರ್ರಿ ನಮಗ, ನೀವ ಎಲ್ಲ ನೀವ್ ಹೇಳ್ದಂಗ ಅಷ್ಟ ನಾವ್ ಕೇಳೋದು, ಅವ್ರ ಮಾತೆಲ್ಲ ಕೇಳೋಂಗಿಲ್ರಿ.
ಯವ್ವಾ ಸುಮ್ನಿರ, ನಿಮ್ಮ ಮಾವಂತ್ರು ಎಲ್ಲೆಲ್ಲೂ ಬಿಟ್ಕೊಡಂಗಿಲ್ಲ ಅವ್ರನ್ನ. ಏನಾರ ಹೆಚ್ಚು ಕಡಿಮೆ ಆತಂದ್ರ ನೋಡು, ಅವ್ರನ್ನ ನೋಡ್ಕೊಳ್ಳೋದ್ರೊಳಗ ಒಂದೀಟು ಕೊಂಕಾಗ್ಬಾರ್ದು, ಇಲ್ಲಾಂದ್ರ ಮುಗೀತ್.
ಯಾಕ್ರಿ ಬೀಗ್ರ ಅವ್ರಿಗೆ ಯಾಕೆ ಅಷ್ಟ ಹೆದರ್ತೀರಿ? ಇಲ್ಲಿ ಬಿಡ್ರಿಪ್ಪ, ಅವ್ರು ಎಷ್ಟ್ ಜೋರ್ ಅದಾರ ಅಂತ ಹೇಳಿ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಅವ್ರ ಕೈಯಾಗ ಕಷ್ಟ ಸೋಸಿನ ಬಂದೆ ನಾನು. ಯಾವಾಗ ನಾವ್ ಬೇರೆ ಆಗಿ ಬಂದಿ ನೋಡ್ರಿ, ಅವಾಗಿಂದ ಚಲೋ ಅದೇನ್. ಓ ಕಿಟಿ ಕಿಟಿ ಬಾಳ್ ಮಾಡ್ತಾರೇನ್ರಿ? ಹ್ಮ್, ಚಲೋ ಇದ್ರ ಚಲೋ ರೀ, ಇಲ್ಲಾಂದ್ರ ಬಾರಿ ಬುದ್ಧಿನ ಕಲಿಸ್ತಾರ ಅವ್ರು. ಅವ್ರನ್ನ ಅಷ್ಟು ಸರಳ ತಿಳ್ಕೊಳಕ್ ಹೋಗ್ಬೇಡ್ರಿ. ಆತ್ ತಗೋರಿಪ್ಪ, ನಾವ್ರ ಏನ್ ಮಾಡ್ತೇವ್ರಿ, ಹೌದಲ್ಲ? ಹಂಗಲ್ರಿ, ಈಕಿ ಪ್ರೀತಿ ಒಂದಿಟ್ಟು ಊಟಕ್ ನೀಡೋದು ಅದು ಇದು ಮಾಡ್ರಿ. ಏನಿಲ್ಲ, ನಮ್ಮ ಅತ್ತೆರ್ ಹೋಗೋ ತನಕ ಅಷ್ಟ, ಆಮೇಲೆ ಮತ್ತೆ ಆಕಿಗೆ ಹೆಂಗ್ ಬೇಕು ಹಂಗಿರುವಲ್ಲ, ಹೌದಲ್ರಿ? ಹ್ಮ್ ಹ್ಮ್ ಹಂಗ ಅಲ್ಲಿ ತಗೋರಿ. ಆತ್ರಿ ಬೀಗ್ರ, ನೀವು ಕುಂತ ಆರಾಮ್ ರೆಸ್ಟ್ ತಗೋತೀರಿ. ನಾ ಒಳಗ ನಮ್ಮ ಮನೆಯವ್ರಿಗೆ ಒಂದಿಟ್ಟು ಗಂಜಿದು ಮಾಡ್ಕೊಂಡು ಹೋಗ್ಬೇಕು. ಮತ್ತಕಿ ಊಟ ಕೊಡ್ತಾನ ಹೊತ್ತಾಕೇತಲ್ಲ, ಬೆಳಗ್ಗೆ ಒಂದಿಟ್ಟು ಗಂಜಿ ಕುಡಿದ್ರ ಮತ್ತ ಆಮೇಲೆ ನಾಷ್ಟ ಏನಾರ ಮಾಡ್ಕೊಡುವಲ್ಲಕ್. ಈಗ ನಾ ಅವ್ರಿಗೆ ಏನಾರ ಮಾಡ್ಕೊಡ್ಕೊಂತ ಅಲ್ಲೇ ಇರ್ಬೇಕ್ರಿಪ್ಪ, ಇಲ್ಲಾಂದ್ರ ನಮ್ಮ ಅತ್ತಿ ಕಡೆ ಬೈಸ್ಕೋಬೇಕು. ಹ್ಮ್ ಅವ್ರು ಹೋಗತನ ಒಂದಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ ಬೀಗ್ರ. ಇರ್ಲಿ ತಗೊಳ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾ ಏನ್ ಬೇಜಾರ್ ಮಾಡ್ಕೊಳಂಗಿಲ್ಲ. ಹೋಗ್ ಹೋಗ್ರಿ, ನೀವು ಅಣ್ಣಾರ್ಗೆ ಏನಾರ ಮಾಡ್ಕೊಡ್ತಿದ್ರೆ ಮಾಡ್ಕೊರಿ. ನನ್ನ ಮಗಳು ಅದಾಳ ನನ್ ಜೋಡಿ. ಏನ ಪ್ರೀತಿ ಇದೆ, ಒಬ್ರನ್ನ ಕಳ್ಸಿದ್ರೆ ಇನ್ನೊಬ್ರು ಬಂದ ಬಿಟ್ರಲ್ಲ.
ಹೌದಲ್ ಮಮ್ಮಿ, ಏನು ಮಾಡೋದೀಗ?
ಏ ನಿಮ್ಮ ಮಾವನಂತ ನಿಮ್ಮ ಮಾವನ ಎಣ್ಣೆ ತಲೆ ಬೀಳ್ಸೇವಂತ, ಏ ಮುದ್ಕಿದ್ ಯಾವ ಲೆಕ್ಕ, ಹೌದಲ್ಲ?
ಅಂದ್ರ ಈ ಮುದುಕಿನ್ನೂ ಹಂಗ?
ಏ ಇಲ್ಲಿಲ್ಲ, ಎಣ್ಣೆ ಚಲ್ಲಿದ್ರ ಮತ್ತ ನಾವ ಮಾಡೇವಂತ ಹೇಳಿ ಗೊತ್ತಾಕೇತಿ. ಈ ಮುದುಕಿಗ ಬೇರೆ ಉಪಾಯ ಮಾಡೋಣ.
ಏನು ಮಾಡ್ತೀಯ ನೋಡ್ ಮಮ್ಮಿ ನೀನು. ಮೊದಲು ಆ ಮುದುಕಿ ನೀ ಮನೆ ಬಿಟ್ಟು ಹೊರಗೆ ಹಾಕ್ ನೋಡ್. ಹಂಗಾರ ನಮ್ಮ ಮತ್ತೆ ಇನ್ನೂ ತನಕ ಒಂದ್ ದಿವಸಕ್ಕೂ ಒಂದ್ ಕಡ್ಡಿ ಎತ್ತಿಡ ಅಂತ ಹೇಳಿ ಅಂದೋರಲ್ಲ. ಆ ಮುದುಕಿ ಬರ್ತಿದ್ದಂಗ ಒಂದಿಟ್ಟು ಕೆಲಸ ಅದು ಮಾಡು ಅಂತ ಅಂದ್ರು.
ಹ್ಮ್ ಏನಾರ ಪ್ಲಾನ್ ಮಾಡ್ತೇನೆ, ನೀ ಚಿಂತೆ ಮಾಡಬೇಡ.
ಯಪ್ಪ ಮಗನ.
ದೊಡವ ಬಾ, ದೊಡವ ಕುಂದ್ರ ಬಾ.
ಯಪ್ಪ ಏನ್ ಮಾಡ್ಕೊಂಡ್ಯಪ್ಪ, ಯಾಕೆ ಹಿಂಗಾತ?
ಏನಿಲ್ಲ ದೊಡವ, ಬಾ, ನೀ ಬಂದಿದ್ದು ಭಾಳ ಚಲೋ ಆತು, ಕುಂದ್ರ ಬಾ ಇಲ್ಲ.
ಯಾಕಪ್ಪ ಮಕ್ಕೋ ಕುಂದ್ರ ಬೇಡ, ಭಾಳ ಹೊಡ್ತ ಬಿದ್ದ ತನ್ನಕತ್ತಿದ್ದಿ ಮತ್ತ ಸೊಂಟ ನೋವಾಕತ್ತೈತಂತ ಮಕ್ಕೋಪ.
ಇಲ್ಲಿ ದೊಡವ, ಮಕ್ಕೊಂಡ್ ಮಕ್ಕೊಂಡ್ ಯಾಕೋ ಒಂಥರ ಬೆನ್ನೆಲ್ಲ ನೋವು ಬರಾಕತ್ಬಿಟ್ಟೈತಿ, ಒಂದ್ ಈಟ ಕುತ್ಕೊಂತೇನೆ.
ಹಂಗಾರ ಇಲ್ಲ ಗಾಡಿಗದು ಅನ್ಕೊಂಡ್ ಕುಂದ್ರು.
ನೀ ಕಾಣೋದಿಲ್ ಬೇ.
ನಾ ಈ ಕಡೆ ಎದ್ರಿ ಬಂದು ಕುಂದಿರ್ತೇನೆ ತಗೋ, ನೀ ಅನ್ಕೊಂಡ್ ಕುಂದ್ರಪ್ಪ. ಹೇಳಪ್ಪ ಏನಾತ?
ಏನಿಲ್ವಾ, ಅಲ್ಲಿ ಒಂದಿಟ್ಟು ಎಣ್ಣೆ ಬಿದ್ದಿತ್ತ, ನೋಡ್ದ ಬಂದ್ಬಿಟ್ಟೆ, ಬಿದ್ದೆ, ಇಷ್ಟ ಆತ್ ನೋಡು.
ಅಲ್ಪ ಇದು ಯಾರ ಬೇಕಂತ ಚಲ್ಲಿದ್ದು ಏನು ಹೆಂಗ ಒಂದು ಗೊತ್ತಾಗವಲ್ ನೋಡು. ಮತ್ತ ನಿನ್ ಹೆಂಡತಿ ಅಂದ್ಲು ನಿನ್ ಸಣ್ಣ ಸೊಸಿನ ಚಲ್ಲಿದ್ದಂತ, ಆಕಿನ ಅಲ್ಲ ಮತ್ತೆ ಅಡ್ಗೆ ಮಾಡೋದು ಅಂತ ಅಂದ್ಲು.
ಇಲ್ಲಿ ದೊಡವ, ಅವರು ತಾಯಿ ಮಗಳು ಭಾಳ ಖತರ್ನಾಕ್ ಅದಾರ. ಇದು ನನ್ನ ಹೆಂಡತಿ ಒಂಥರ ಹುಂಬು ಹುಂಬು ಇದ್ದಂಗೈತಿ, ಏನೂ ಗೊತ್ತಾಗಂಗಿಲ್ಲ. ವಾರಕ್ಕೊಮ್ಮೆ ಪ್ಯಾಟಿಗದು ಕರ್ಕೊಂಡು ಹೋಗಿ ಏನೇನ್ ಬೇಕೆಲ್ಲ ಕೊಡ್ಸ್ಕೊಂಡ್ ಕರ್ಕೊಂಡ್ ಬರ್ತಾಳ. ಅದಕ್ಕ ಸಣ್ಣ ಸೊಸಿನ ಕಂಡ್ರ ಸೇರಂಗಿಲ್ಲ ನೋಡು.
ಯಾಕ ಸಣ್ಣ ಸೊಸಿ ಏನು ಕೊಡ್ಸಂಗಿಲ್ಲನ?
ಪಾಪ ಅದ್ರ ಹತ್ರ ರೊಕ್ಕರ ಇರ್ಬೇಕಲ್ಬೇ. ಇದಕ್ಕ ಅವರವ್ವ ಅವರಪ್ಪ ಒಳ್ಳೆ ಶ್ರೀಮಂತರ ಮಂತಂದವ್ರ ರೊಕ್ಕ ಕೊಟ್ಟು ಕೊಟ್ಟು ಕಳಿಸ್ತಾರ. ಇದು ಈ ನಮ್ನಿ ರಾಜ್ಯಭಾರ ನಡ್ಸ್ಬಿಟ್ಟೈತಿ. ಇನ್ನ ನನ್ ಸೊಸಿ ನಿನಗೆ ಗೊತ್ತಿರ್ಲಾರ್ದ ಏನ್ ಹೇಳ್ಬೆ, ಹೌದಲ್ಲ? ಅವ್ ಎರಡೂ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದವ. ಇದಕ್ಕ ಎರಡನೇದಕ್ಕಿನೂ ದೊಡ್ಡ ಶ್ರೀಮಂತರ ಮನಿಯಿಂದ ತರ್ಬೇಕಂತಿತ್ತು. ಬಡವ್ರ ಮನಿದಂತ ಕೂಡ್ಲೆ ಅರ್ಧ ದ್ವೇಷ ಮಾಡಕ ಚಾಲು ಮಾಡಿದ್ಲ. ಆಮೇಲೆ ಇದು ದೊಡ್ಡ ಸೊಸಿ ಆಕಿ ಬಂದ ಮೇಲಂತ್ರೂ ಅಲ್ಲಿ ಇಲ್ಲೇ ಕರ್ಕೊಂಡು ಹೋಗೋದು ಕೊಡ್ಸೋದು ಮಾಡೋದು ಬಾಳ ಬಿಡ್ತ್ವ. ಪೂರ್ತಿ ಆಕಿನ ಕಡೆನ ವಾಲ್ಯಾಳ್ ನೋಡು.
ಹ್ಮ್ ಮತ್ತೆ ನೀ ಹೆಂಗ್ ಬಿದ್ದೆಪ್ಪ?
ಏನ ಏನ್ವಾ, ನನಗಂತ್ರೂ ಒಂದು ತಿಳಿವಲ್ದಾಗೈತ್ ನೋಡು. ಈ ಅತ್ತಿ ಸೊಸಿ ಕಾಟಕ್ಕ ನಾನ ನನ್ನ ಸಣ್ಣ ಸೊಸಿಗ ಅವ್ರಿಗ ಬುದ್ಧಿ ಕಲಿಸ್ಬೇಕಂತಂತ ಹೇಳಿ ನಾ ಹೇಳ್ದಂಗೆ ಕೇಳೋ ಹಂಗ್ ಮಾಡ್ದೆ. ನೋಡಿದ್ರ ಪಾಪ ಅದು ಈಗ ನಾ ಬಿದ್ನೆಲ್ಲ ಅದಕ್ಕೆ ಕಾರಣನ ಆಕಿನ ಅಂತ ಮರ್ಗಾಕತ್ ಬಿಟ್ಟಾಳ ನೋಡು.
ಅಂದ್ರ ನಿನ್ ತಲ್ಯಾಗ ತಾಯಿ ಮಗಳು ಎಣ್ಣೆ ಚೆಲ್ಲಾರಂತೇನ್ಪ?
ಹ್ಞೂ ದೊಡವ, ಅಂದ್ರ ಈಗ ನಾನ ಏನಾರ ಸೊಂಟ ಮುರ್ಕೊಂಡು ಬಿದ್ಬಿಟ್ರ?
ನೀ ಸೊಂಟ ಮುರ್ಕೊಂಡ್ ಬಿದ್ರೆ ಅವ್ರಿಗೇನು ಲಾಭಪ್ಪ?
ಸೀತಾಗ ಎಲ್ಲಾದ್ರೊಳಗು ಮಾತ್ನಾಗ ನಾನ ಮುಂದಾಳತ್ವ ವಹಿಸ್ಕೊಂಡ್ ಬರಕತ್ತೇನೆ ನೋಡು. ಆಕಿನ್ ಮ್ಯಾಲೆ ಕಳ್ತನದ ಅಪವಾದ ಹೊರ್ಸಿದ್ರು, ಮತ್ ಹಿಂಗ ಏನೇನ ಇನ್ನೂ ಮಾಡಕ್ ನೋಡಿದ್ರು. ಅದಕ್ಕೆಲ್ಲ ನಾನಾ ಸಪೋರ್ಟ್ ಆಗಿ ನಿಂತೆ ನೋಡು. ನಾನಾ ನಡುವು ಬರಾಕತ್ ಕೂಡ್ಲೆ ಅವ್ರಿಗೇನ್ ಅನಿಸ್ತು, ನಾನಿಲ್ಲ ಅಂದ್ರ ಆಕಿಗ ಉರ್ಸ್ಕೋಬೋದು ಅಂತ ಅನಿಸ್ತ. ಈಗ ನಾನ ಈಗ ಒಂದ್ ತಿಂಗಳು ಇಲ್ಲೇ ರೂಮ್ನಾಗ ಬಿದ್ಬಿಟ್ಟೆ ಅಂತ ಅಂದ್ರ ಆಕಿಗೆ ಸಪೋರ್ಟ್ ಮಾಡೋರು ಯಾರು ಇಲ್ದಂಗ ಆಕೈತಿ. ಅವ್ರಿಗೆ ಹೆಂಗ್ ಬೇಕು ಹಂಗ್ ನೋಡ್ಕೋಬೋದು ಅಂತ ಅವ್ರು ಪ್ಲಾನ್ ಮಾಡಿ ಬಿಳಿಸ್ತಿರ್ಬೇಕಂತ ಅನ್ಕೊಂತೇನಿ. ನಿಂಗೆ ಹೆಂಗ್ ಅನಿಸ್ತತಿ?
ಹ್ಮ್ ಹೌದು, ನೀ ಹೇಳಾತಿದ್ದು ನನಗೂ ಖರೆ ಅನ್ಸಾತೈತಪ್ಪ. ನಿನ್ ಹೆಂಡತಿ ಇದೇನಪ್ಪ, ಇದಕ್ಕೇನು ಗೊತ್ತಾಗಂಗಿಲ್ಲ ನೋಡು. ಈಗ ನಾ ಬಂದ್ ಕುಂತ ಮಾತಾಡಕತ್ನಲ್ಲ, ಅಲ್ಲೂ ಹಂಗ ಅಂದ್ಲಪ್ಪ, ನಿನ್ ಸಣ್ಣ ಸೊಸೆನ ಬೆಳೆಸಿದ್ದು ಅಂತ ಅಂದ್ಲು.
ಅದಕ್ಕ ದೊಡವ, ಅವ್ರವ್ವ ಒಂಥರ ವೈರಸ್ ಇದ್ದಂಗ ಅದಾಳ, ನೀನ್ ಅದಕ್ಕ ಆಂಟಿ ವೈರಸ್ ಅಂತ ಹೇಳಿ ನೀನ್ ಕರ್ಸೆ ನೋಡು.
ಏನಪ್ಪ ವೈರಸ ಆಂಟಿ ವೈರಸ ಒಂದು ಗೊತ್ತಾಗಂಗಿಲ್ಲ ನಮ್ಗ. ಈಗ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕಂತ ಹೇಳಿ ನಾನು ಕರ್ಸಿ ನೀನು.
ಹ್ಞೂ ದೊಡವ, ಏನ್ ಮಾಡ್ತೀನಿ ನೋಡಿ, ನಿನಗೆ ಬಿಟ್ಟಿದ್ದು. ಪಾಪ ನನ್ನ ಸಣ್ಣ ಸೊಸಿಗಂತೂ ಹುರಿದು ಮುಖಾಕತ್ತಾರ.
ಹ್ಮ್ ಇರ್ಲಿ ಇರ್ಲಿ, ನೀ ಏನು ಚಿಂತೆ ಮಾಡಬೇಡ. ನಾ ಬಂದೇನಿಲ್ಲ, ನಾ ಎಲ್ಲ ನೋಡ್ಕೊಂತೇನೆ ಮುಂದೆ. ನಾ ಬಂದೇನಿಲ್ಲ, ಈಗ ನಿಮ್ಮ ಮನೇನ ರಿಪೇರಿ ಮಾಡೇ ಹೋಗೋದ್ ನೋಡು.
ಅಷ್ಟು ಮಾಡ್ಬೆ.
ರೀ.
ಏನು?
ನಾಷ್ಟ ಅದು ತಗೊಂಡ್ಬರ್ತೇನೆ, ಗುಳಿಗೆ ತಗೊಂಡಿರಿ?
ಹ್ಞೂ ತಗೊಂಡೇನಿ, ನಾಷ್ಟ ತಗೊಂಬ.
ನಮಸ್ಕಾರ ಸ್ನೇಹಿತರೆ, ತಾಯಿ ಮಗಳಿಗೆ ಬುದ್ಧಿ ಕಲ್ಸಕ ನಮ್ ಗುಂಡಾನಿ ಅಜ್ಜಿ ಬಂದಾರ್ರಿ. ಏನ ನಾನು ನನ್ನ ಸೊಸಿ ವಿರುದ್ಧವಾಗಿ ಮಾತಾಡತ್ತೇನೆ ಅಂತ ತಿಳ್ಕೊಂಡ್ರನ? ಇಲ್ಲ ಇಲ್ರಿಪ್ಪ, ಅದು ಸ್ಟೋರಿ ಒಳಗ. ಇದು ನಾ ಈಗ ಸ್ಟೋರಿಯಿಂದ ಹೊರಗೆ ಬಂದೇನ್ರಿ. ಹಂಗಾರ ಗುಂಡಾನಿ ಅಜ್ಜಿ ಏನೇನ್ ಮಾಡ್ತಾರ ಮುಂದೆ ನೋಡ್ಬೇಕಾ? ಹಂಗಂದ್ರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೊದಲನೇ ಬಾರಿಗೆ ಯಾರ ನನ್ನ ವಿಡಿಯೋ ನೋಡಾತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತ್ತೀರಿ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ರೀ. ಹ್ಮ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ದು ಯಾವ್ದೇ ರೀತಿ ದುಡ್ಡು ಕಟ್ಟಾಗೋಂಗಿಲ್ರಿ. ಮತ್ತೆ ನಾನು ಸ್ಟೋರಿದ ಕೊನೆ ಹಂತಕ್ಕೆ ಬಂದೇನ್ರಿ. ರಾಧಿಕಾ ಅನ್ನೋರು ಹಾ ಹೇಳ್ರಿ ಅಂತ ಹೇಳಿ ಮೆಸೇಜ್ ಮಾಡಿದ್ರು. ಮತ್ತ ಲಕ್ಷ್ಮೀ ಕುಬ್ಸದು, ಲಲಿತಾ, ಜ್ಯೋತಿ ಶಿವಕುಮಾರ್ ಶಾಸ್ತ್ರಿ ಅಂತ ಹೇಳಿ ಇವರೆಲ್ಲರೂ ಹಾ ಹೇಳ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಲಲಿತಾ, ಜ್ಯೋತಿ, ರಾಧಿಕಾ, ಲಕ್ಷ್ಮಿ ನಿಮ್ಗೆಲ್ಲಾರ್ಗೂ ಹಾಯ್ ರೀ. ಆ ದೇವರು ನಿಮ್ಮೆಲ್ಲಾರ್ಗೂ ಖುಷಿಯಿಂದ ಇಟ್ಟಿರ್ಲಿ, ನೀವೇನ್ ಬಯಸ್ತೀರಿ ಅದೆಲ್ಲ ನಿಮಗ್ ಸಿಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಸ್ಟೋರಿ ಇಲ್ಲಿಗೆ ಮುಗಿಸ್ತೇನ್ರಿ. ಅಲ್ಲಿವರೆಗೂ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ನಿಮ್ಗೆಲ್ಲಾರು ಶುಭವಾಗ್ಲಿ ಅಂತ ಹೇಳಿ ಹಾರೈಸ್ತಾ ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನ್ರಿ.
ನಮ್ ದೊಡ್ಡವ್ವ ಏನೇನ್ ಮಾಡ್ತಾಳ ಪ್ರೀತಿಗ ಮತ್ತ ಅವ್ರ ಅವ್ಗ ಅಂತಂತ ಹೇಳಿ ನೋಡ್ಬೇಕೇನ್ರಿ?
ಹಂಗಂದ್ರ ಮುಂದಿನ ವಿಡಿಯೋಗ ವೇಟ್ ಮಾಡ್ರಿ.
ನಾನಿನ್ನ ಹೋಗಿ ಬರ್ತೇನ್ರಿ, ಮುಂದಿನ ವಿಡಿಯೋದೊಳಗ ಸಿಗ್ತೇನೆ.